ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ.
ಬಹುಶಃ ಜಾಗದ ಸ್ವಲ್ಪ ನಿಮ್ಮಲ್ಲೂ ಗೊಂದಲ ಇತ್ತು. ಕೆಲವು ನಾಗರಿಕರು ಸಹ ಸಿಟಿ ಒಳಗಡೆ ಆಗಬೇಕಾಗಿತ್ತು ಅನ್ನೋ ಒಂದು ಬೇಡಿಕೆಯನ್ನು ಇಟ್ಟಿದ್ದರು. ಬಹುಶಃ ಈಗ ಇವೆಲ್ಲ ನೋಡಿದ ಮೇಲೆ ಇವತ್ತೇನು ಎಪ್ಪತ್ತು ಇಂದ ಎಂಬತ್ತು ಎಕರೆ ಪ್ರದೇಶದಲ್ಲಿ ನಾವು ಈ ಪ್ರದೇಶವನ್ನು ಸಜ್ಜು ಮಾಡಿದ್ದೀವಿ. ಒಂದು ಮೇಯ್ನ್ ವೇದಿಕೆ, ಪಕ್ಕದಲ್ಲಿ ಸಮಾನಾಂತರ ಎರಡು ವೇದಿಕೆ ಪಕ್ಕದಲ್ಲೇ, ಮತ್ತು ಪಾರ್ಕಿಂಗ್ ಇರ್ಬೋದು, ಸ್ಟಾಲ್ಗಳು, ಬುಕ್ ಸ್ಟಾಲ್ಗಳೇ ಸಪ್ರೇಟು ಮಾಡಿದ್ದೀವಿ, ಬೇರೆ ಸ್ಟಾಲ್ಗಳು. ಬಹುಶಃ ವಾಣಿಜ್ಯ ಮಳಿಗೆ ಮುನ್ನೂರೈವತ್ತು, ನಾನ್ನೂರೈವತ್ತು ಪುಸ್ತಕ ಮಳಿಗೆಗಳು ಮಾಡಿದ್ವಿ.
ಎಂಟುನೂರು
ಬಹುಶಃ ಇಷ್ಟೆಲ್ಲ ನಾವು ಅರೇಂಜ್ಮೆಂಟ್ ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು ಅಲ್ಲೇನಾದ್ರು ನಾವು ಮನಸ್ಸೋತಿ ಮಾಡಿದ್ದಿದ್ರೆ. ಈಗ ಯಾರು ಸಮಾಧಾನ ಇಲ್ಲ ಅಂತಿದ್ರು ಅವರೆಲ್ಲರೂ ಈಗ ಸಮಾಧಾನ ಆಗಿದ್ದಾರೆ ಅನ್ನೋ ನಂಬಿಕೆ, ಭರವಸೆ ನನಗಿದೆ. ನಾವು ಮತ್ತೆ ಮಾಡೋದಕ್ಕೆ ಇನ್ನು ಮೂವತ್ತು ವರ್ಷನೇ, ಇನ್ನೊಂದು ರೌಂಡ್ ಬರಬೇಕು ಅಂದರೆ ಮೂವತ್ತು ವರ್ಷದ ನಂತರನೇ ಬರೋದು
ಕನಿಷ್ಠ
ಕನಿಷ್ಠ. ಅದರಿಂದ ಇಂಥ ಒಂದು ಅಭೂತಪೂರ್ವವಾದಂಥ ಸಾಹಿತ್ಯ ಸಮ್ಮೇಳನ ಇದು ಇದೊಂದೇ ಜಾತಿ, ಪಕ್ಷ, ಧರ್ಮ, ವಯೋಮಿತಿ ಯಾವುದೂ ಇಲ್ದಲೇ ಎಲ್ಲರೂ ಕೈ ಜೋಡಿಸ್ತಕ್ಕಂಥದ್ದು ಸಮ್ಮೇಳನಕ್ಕೆ ಇದೊಂದೇ. ಅದು ಬಿಟ್ಟರೆ ಜಲ ನೆಲಕ್ಕೆ ಹೋರಾಟಕ್ಕೆ ಕೈ ಜೋಡಿಸ್ತೀವಿ, ಅದು ಬಿಟ್ಟರೆ ಅದರಲ್ಲೂ ಒಂದು ಸ್ವಲ್ಪ ಅಪಸ್ವರ ಅದು ಇದು ಇರುತ್ತೆ. ಇದೊಂದೇ ಅಪಸ್ವರ ಇಲ್ದಲೇ ಎಲ್ಲರೂ ಸೇರಿ ಕೈ ಜೋಡಿಸಿ ಯಶಸ್ಸನ್ನು ಮಾಡಬೇಕು ಅನ್ನೋದು. ಬಹುಶಃ ಅದಕ್ಕೆ ಸಾಕ್ಷಿ ನೆನ್ನೆ ವಾಕಥಾನ್,
ಮ್ಯಾರಥಾನ್
ಮ್ಯಾರಥಾನು ವಾಕಥಾನು ಹಾಂ ನೋಡಿದ್ದೀರ. ಬಹುಶಃ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಮ್ಮ ರವಿ ಮತ್ತು ಜಿಲ್ಲಾಧಿಕಾರಿಗಳು, ಸಿ ಇ ಒ, ಎಸ್ ಪಿಗಳು ಭಾಳ ನಾನು ಏನು ಅಂದ್ಕೊಂಡಿದ್ದೆ ಅದರ ನಾಲ್ಕರಷ್ಟು ಇಡೀ ಸ್ಟೇಡಿಯಮ್ಮನ್ನು ತುಂಬಿ ಸ್ವಾಮೀಜಿಯವರು, ನಾನು, ಜೋಶಿಯವರು, ನಮ್ಮ ಚಿತ್ರನಟರು, ನಮ್ಮ ದಿನೇಶ್ ಗೂಳಿಗೌಡರು, ಮಧು ಎಲ್ಲ ಬಂದಾಗ ಬಹುಶಃ ನಮ್ಗೆ ಆಶ್ಚರ್ಯ ಆಯಿತು. ಭಾಳ ಯಶಸ್ವಿಯಾಗಿ ಅಲ್ಲಿಂದ ಬಹುಶಃ ನಾನು ಮಧ್ಯದಲ್ಲಿ ಒಂದು ಸ್ವಲ್ಪ ಜನ ಹೋಗ್ತಾರೆ ಅಂದೆ, ಹತ್ತು ಗಂಟೆವರೆಗೂ ಬಂದು ಇಲ್ಲಿಗೆ ತಾ ತಲುಪಿ ನಂತರ ಹೋದದ್ದನ್ನು ಆಶ್ಚರ್ಯ ಆಯ್ತು.
ಟ್ರಾಫಿಕ್ ಜಾಮ್
ಅಂದರೆ ಅವ್ರಿಗೆ ಎಷ್ಟು ಆಸಕ್ತಿ ಇದೆ ಅನ್ನೋದು ನಮ್ಮೆಲ್ರಿಗೂ ಕಾಣುತ್ತೆ. ಬಹುಶಃ ಅವ್ರು ಬಂದು ಹೋದ್ಮೇಲೆ ನಾನು ಅನೇಕರು ಫೋನ್ ಮಾಡಿದರು, ನಮ್ಮ ಮಕ್ಕಳುಗಳು ಅಲ್ಲಿ ನೋಡಲಿಕ್ಕೋಸ್ಕರನೇ ಹೋಗಬೇಕು ಆ ಸ್ಥಳಕ್ಕೆ, ಒಂದಷ್ಟು ಪಾಸು ಅಂತ.
ಪಾಸ್ ಬೇಕು ಅಂತಾರೆ.
ನಾವು ಪಾಸೇ ಮಾಡಿಲ್ಲ, ಯಾರು ಬೇಕಾದ್ರೂ ಬರ್ಬೋದು, ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಕೂರ್ಬೋದು.
ಸೊ ಸ್ವಲ್ಪ ಫ್ರೀ ಅಕಾಮಿಡೇಷನ್ ಮಾಡ್ತಾಯಿದ್ದೀವಿ, ಎಲ್ರಿಗೂ ರಿಸ್ಟ್ರಿಕ್ಷನ್ ಇಲ್ಲ ಅಂತೇಳಿ ಹೇಳಿದ್ವಿ. ಸೊ ಅದರಿಂದ ಬಹುಶಃ ಪಾಸ್ ಇಲ್ಲ ಇಲ್ಲಿ, ಅನೇಕರು ಪಾಸನ್ನು ಕೇಳ್ತಿದ್ದವ್ರಿಗೆ ನಾವು ಹೇಳಿದ್ದೀವಿ.
No pass.
ಬಹುಶಃ ನಿನ್ನೆ ನಮ್ಮೆಲ್ಲ ಪ್ರಚಾರಕ್ಕಿಂತ ಇಮ್ಮಡಿಯಾಗಿ ನಿನ್ನೆ Successful marathon ಆಗಿರ್ತಕ್ಕಂಥದ್ದು.
Marathon.
ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಊಟಕ್ಕೆ ನೂರು ಕೌಂಟ್ರು ಮಾಡಿದ್ವಿ ಸಾರ್ವಜನಿಕರಿಗೆ. ನಲವತ್ತು ಕೌಂಟ್ರು ಈ ಏನು ಅತಿಥಿಗಳಿದ್ದಾರೆ, ರಿಜಿಸ್ಟ್ರೇಷನ್ ಆರುನೂರು ರೂಪಾಯಿನ ಕೊಟ್ಟು ರಿಜಿಸ್ಟ್ರೇಷನ್ ಏನು ಮಾಡ್ಕೊಂಡಿದ್ದಾರೆ ಅವರಿಗೆ ನಾವು ನಲವತ್ತು ಕೌಂಟ್ರು ಅವರಿಗೆ ಪ್ರತ್ಯೇಕವಾಗಿ ಮಾಡಿದ್ದೀವಿ ಪ್ರತಿನಿಧಿಗಳಂತ.
ಪ್ರತಿನಿಧಿಗಳು.
ಮತ್ತು ಎಲ್ರಿಗೂ ಒಂದೇ ಊಟ ಮೆನು. ಸೊ ನಾಡೋಜವರಿಂದ ಹಿಡಿದು ಮುಖ್ಯಮಂತ್ರಿಯಿಂದ ಹಿಡಿದು ಕೊನೆ ನಮ್ಮ ಸಾಹಿತ್ಯ ಆಸಕ್ತರು ಯಾರು ಸಾರ್ವಜನಿಕರು ಬರ್ತಾರೆ ಅವ್ರವ್ರಿಗೂ ಒಂದೇ ಥರದ ಊಟ, ಆದರೆ ಪ್ಲೇಸ್ ಮಾತ್ರ ಚೇಂಜ್ ಅಷ್ಟೇ. ಹಾಗಾಗಿ ಎಲ್ರಿಗೂ ಒಂದೇ ಊಟ ಬಡಿಸ್ತಕ್ಕಂಥ ತೀರ್ಮಾನವನ್ನು ಎಲ್ಲ ಒಟ್ಟಾರೆ ಸೇರಿ ತೀರ್ಮಾನವನ್ನು ತಗೊಂಡಿದ್ದೀವಿ. ನಲವತ್ತು ಪ್ಲಸ್ ನೂರು ನಾವು ಕೌಂಟ್ರನ್ನ ಮಾಡ್ತಕ್ಕಂಥದ್ದು. ಮಾಧ್ಯಮದವ್ರಿಗೂ ಒಂದು ಎರಡು ಮೂರು ಸಾರಿ ಇದೆಲ್ಲ ಆದ ನೋಡಿದ್ವಿ, ಮಾಧ್ಯಮದವ್ರಿಗೆ ಸಪ್ರೇಟು ಹೇಳಿದ್ದೀವಿ. ಸೊ ಅತಿಥಿಗಳು ಮತ್ತು ವಿಶೇಷ ಅತಿಥಿಗಳಿಗೂ ಸಹ ಮಾಡಿದ್ವಿ. ಊಟ ಮಾತ್ರ ಎಲ್ರಿಗೂ ಒಂದೇ ಇರುತ್ತೆ, ಅದೇ ಊಟನ ಅಲ್ಲೂ ಬಡಿಸ್ತಾರೆ ಅಲ್ಲೂ ಬಡಿಸ್ತಾರೆ ಅಷ್ಟೇ. ಹಾಗಾಗಿ ಮತ್ತು ನೀರಿಗೋಸ್ಕರ ವಿಶೇಷವಾಗಿ ಮೂರು ಬೋರ್ವೆಲ್ ಹಾಕಿ ಫಿಲ್ಟ್ರ್ ಮಾಡಿ ಅದನ್ನು ಏನು ಫಿಲ್ಟ್ರ್ ಇದು ಆರ್ ಒ ಫಿಲ್ಟ್ರು ಮಾಡಿ ಅದನ್ನು ಕೊಡ್ತಕ್ಕಂಥದ್ದಕ್ಕೆ ಈಗಾಗಲೇ ಟ್ರಯಲ್ ಮಾಡಿ ಎಲ್ಲ ವ್ಯವಸ್ಥಿತವಾಗಿದೆ. ಯಾವುದೇ ಥರದ ಡ್ರಿಂಕಿಂಗ್ ವಾಟ್ರು ಕ್ಲೀನ್ ಮಾಡೋದಕ್ಕೆ ತೊಂದರೆ ಇಲ್ಲ. ಬಹುಶಃ ಕ್ಲೀನಿಂಗ್ಗೆ ಇನ್ನೂರೈವತ್ತು ಜನ ಅಲ್ಲ, ಇನ್ನೂರೈವತ್ತು ಜನನ ನಾವು ವಿಶೇಷವಾಗಿ ಅವರನ್ನು ಅಪಾಯಿಂಟ್ ಮಾಡಲಾಗಿದೆ. ಎಲ್ಲ ಥರದ ಕ್ಲೀನ್ ಮಾಡಲಿಕ್ಕೋಸ್ಕರ ಅದನ್ನು ಸಂಪೂರ್ಣ ಉಪಯೋಗಿಸ್ಕೊಂಡಿದ್ದೀವಿ. ಸೊ ನಾವು ಸಾರ್ವಜನಿಕರಿಗೆ ಇದು ಮಂಡ್ಯದಲ್ಲಿ ನಡೆದರೆ ಮಂಡ್ಯಕ್ಕಷ್ಟೇ ಕಾನ್ಸಂಟ್ರೇಟ್ ಮಾಡ್ತಾಯಿಲ್ಲ, ಏಳು ತಾಲೂಕು ಕೇಂದ್ರದಿಂದ ಉಚಿತವಾಗಿ ಹದಿನೈದು ಹದಿನೈದು ಬಸ್ಸನ್ನು ನಾವು ಬಿಡ್ತಾಯಿದ್ದೀವಿ ಬಿಟ್ಟಿದ್ದೀವಿ. ಮಳವಳ್ಳಿ, ಮದ್ದೂರು, ನಾಗಮಂಗಲ, ಕೆ ಆರ್ ಪೇಟೆ, ಪಾಂಡವಪುರ, ಶ್ರೀರಂಗಪಟ್ಟಣ. ಅದೇ ಥರ ಮಂಡ್ಯನೂ, ಅದು ಮಂಡ್ಯ ಗ್ರಾಮೀಣ ಪ್ರದೇಶಕ್ಕೆ ಅದನ್ನು ಉಪಯೋಗಿಸ್ಕೋತಾರೆ. ಏಳು ತಾಲೂಕಿಗೆ ಉಚಿತವಾಗಿ ಹದಿನೈದು ಹದಿನೈದು ಬಸ್ಸನ್ನು ನಾವು ಪ್ರೊವೈಡ್ ಮಾಡಿದ್ದೀವಿ.
ಜೊತೆಗೆ ಮಂಡ್ಯ ಸಿಟಿನಲ್ಲಿ ಸಿಟಿಯಿಂದ ಮೂರು ಕಡೆ ಪಾರ್ಕಿಂಗ್ ಇದೆ. ಬರ್ತಾ ನಮ್ಮ ಮೀರಾ ಶಿವಲಿಂಗಯ್ಯನವರ ಸ್ಥಳದಲ್ಲೂ ಒಂದಿದೆ, ಸತ್ವ ಮಾಂಡವಿ ಸತ್ ಸತ್ವನ ಏನೋ ಅಲ್ಲೊಂದು ಪಾರ್ಕಿಂಗ್ ಇದೆ, ಮೂರು ಕಡೆ ಇದೆ ಸುಗರ್ ಇದರಲ್ಲಿ. ಆ ಪಾರ್ಕಿಂಗ್ ಪ್ಲೇಸ್ನಲ್ಲಿ ಅವರು ಸ್ವಂತ ಗಾಡಿಯಲ್ಲಿ ಬಂದು ನಿಲ್ಲಿಸಿದ್ರೆ ಅಲ್ಲಿಂದನೂ ಬಸ್ಸು ಪಾರ್ಕಿಂಗ್ ಪ್ಲೇಸಿಂದನೂ ಬಂದು ಪಿಕ್ ಮಾಡಿ ಡ್ರಾಪ್ ಮಾಡೋವಂಥದ್ದನ್ನು ವ್ಯವಸ್ಥೆ ಮಾಡಿದ್ವಿ. ಬಸ್ ಸ್ಟ್ಯಾಂಡಿಂದ ಹೊರಟು ಬಸ್ಸು ಈ ಮೇಲ್ಗಡೆ ನಾವು ಡಬಲ್ ರಸ್ತೆ ಇರ್ಬೋದು, ಬನ್ನೂರು ರಸ್ತೆ ಶನಿಮಹಾತ್ಮ ದೇವಸ್ಥಾನ ಇರ್ಬೋದು, ಕೋರ್ಟ್ ನಿಲ್ದಾಣ, ವಿಶ್ವವಿದ್ಯಾಲಯ ಕಲ್ಲಳ್ಳಿ, ವಿ ವಿ ನಗರ ಶನಿದೇವರ ದೇವಸ್ಥಾನ, ಚಾಮುಂಡೇಶ್ವರಿ ದೇವಸ್ಥಾನ, ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ, Karnataka bar circle, Hosalli circle, B Ramanna circle, M V G bakery, Nanda circle, factory circle, Swarnasandra, Mandaviya college, Ummadihalli gate, Hosabudanur ಸಮ್ಮೇಳನ. ಇದಕ್ಕೆ ಅಲ್ಲೆಲ್ಲ ಬಸ್ಸು ಬಸ್ ಸ್ಟ್ಯಾಂಡಿಂದ ಹೊರಟು ಅಷ್ಟನ್ನು ಒಂದೊಂದು ಕಡೆ ಅವ್ರು ಫಿಕ್ಸ್ ಮಾಡ್ತಾರೆ. ಮಾಡಿ ಯಾರಿಗೆ ಒಬ್ಬರಿಗೆ ತೊಂದರೆ ಆಗದೆ. ಈಗ ಚಾಮುಂಡೇಶ್ವರಿ ದೇವಸ್ಥಾನ ಅಂದರೆ ಅಲ್ಲಿಂದ ಬಸ್ ಸ್ಟ್ಯಾಂಡ್ಗೆ ನಾವು ನಡ್ಕೊಂಬರ್ಬೇಕಲ್ಲ ಅನ್ನೋಂಗಿಲ್ಲ, ಅಲ್ಲೇ ಬಸ್ ಹೋಗುತ್ತೆ, ಹತ್ತಿಸ್ಕೊಳ್ಳುತ್ತೆ, ಮತ್ತು ಅಲ್ಲೇ ಇಳಿಸುತ್ತೆ. ಭಾಳ ವ್ಯವಸ್ಥಿತವಾಗಿ ಸಾರ್ವಜನಿಕರು ಈ ಒಂದು ಸಮ್ಮೇಳನವನ್ನು ನೋಡಬೇಕು. ಇದು ಪ್ರತಿ ವರ್ಷ ಆಗುವಂಥ ಸಮ್ಮೇಳನ ಅಲ್ಲ, ಅಥವಾ ಐದು ವರ್ಷಕ್ಕೊಂದ್ಸಲ ಆಗೋ ಸಮ್ಮೇಳನ ಅಲ್ಲ, ಅಥವಾ ಹತ್ತು ವರ್ಷಕ್ಕಾಗೋ ಸಮ್ಮೇಳನ ಅಲ್ಲ ಅಂಥೇಳಿ ನಾವು ಎಷ್ಟು ಸಾಧ್ಯನೋ ನಿಮ್ಮೆಲ್ಲರ ಏನು ಅಭಿಪ್ರಾಯ ಇರುತ್ತೆ ಅದನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಸರಿ ಮಾಡ್ಕೊಂಡು ಅಂತಿಮವಾಗಿ ನಾವು ರೂಪುರೇಷೆಗಳನ್ನ ಮಾಡಿದ್ವಿ. ಇದರ ಜೊತೆಗೆ ಮೈಸೂರು ಇಂದ ಈ ಪ್ಲೇಸ್ಗೆ, ಬೆಂಗಳೂರಿಂದ ಈ ಪ್ಲೇಸ್ಗೆ ಮೂವತ್ತು ನಿಮಿಷಕ್ಕೆ ಒಂದು ವಿಶೇಷ ಬಸ್ಸನ್ನು ಪ್ರೊವೈಡ್ ಮಾಡಿದ್ವಿ. ಬೆಂಗಳೂರು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡು, ಮೈಸೂರಿನ ಬಸ್ ಸ್ಟ್ಯಾಂಡಿಂದ ಮೂವತ್ತು ನಿಮಿಷಕ್ಕೆ ಒಂದು ಬಸ್ಸನ್ನು, ವಿಶೇಷ ಬಸ್ಸನ್ನು ನಾವು ಪ್ರೊವೈಡ್ ಮಾಡಿದ್ದೀವಿ. ಇದು ರ ಅದು ಫ್ರೀ ಇಲ್ಲ, ಫ್ರೀ ಇಲ್ಲ, ಮಹಿಳೆಯರಿಗೆ ಮಾತ್ರ ಫ್ರೀ. ಅದು ಅದು ಮೂವತ್ತು ನಿಮಿಷಕ್ಕೆ ಒಂದು ಅಂದರೆ ಬೆಳಗಿನ ಸಾಯಂಕಾಲದವರೆಗೂ ಕಂಟಿನ್ಯೂಸ್ ಆಗಿ ಬರುತ್ತೆ. ಸೊ ವಾಪಸ್ಸು ಹಾಂ ಹಾಂ ಇಲ್ಲಿ ಇಲ್ಲ, ಫ್ರೀ ಫ್ರೀ. ಇಲ್ಲಿ ಜಿಲ್ಲೆ ಒಳಗಡೆ ನಾವು ಬಿಡ್ತಾ ಇದ್ದೀವಲ್ಲ, ಅದೆಲ್ಲ ಫ್ರೀ ಬಸ್. ರೆಗ್ಯುಲರ್ ಬಸ್ಸು ಅವರು ಮಾಮೂಲಿ ಇದು ಮಾಡ್ಕೋತಾರೆ. ನಾವು ಬಿಡೋವಂಥ ವಿಶೇಷ ಬಸ್ಸಸ್ಸನ್ನು ಉಚಿತವಾಗಿ ಉಚಿತವಾಗಿ ಬಿಡ್ತೀವಿ. ಮತ್ತು ಸಿಟಿಯಿಂದ ಇಲ್ಲಿಗೆ ಮಂಡ್ಯದಲ್ಲಿ ಬಿಡ್ತೀವಲ್ಲ, ಅದು ಅಷ್ಟೇ ಉಚಿತ ಬಸ್ಸು. ಅಂದರೆ ಡಬಲ್ ಡೋರ್ ಬಸ್ಸನ್ನು ಬಿಡ್ತೀವಿ, ಅದು ಉಚಿತ ಬಸ್ಸು. ಮತ್ತು ಬೆಳಿಗ್ಗೆ ಆರು ಗಂಟೆಗೆ ನಾವು ಧ್ವಜಾರೋಹಣ ಮಾಡ್ತೀವಿ ಅಲ್ವಾ? ಆರು ಗಂಟೆಗೆ ಇಲ್ಲಿ ಧ್ವಜಾರೋಹಣ ಮಾಡ್ತೀವಿ. ಅದಕ್ಕೆ ಈಗಾಗಲೇ ಇನ್ವಿಟೇಷನಲ್ಲಿ ನಿಮಗೆಲ್ರಿಗೂ ಅತಿಥಿಗಳು ಯಾರ್ಯಾರು ಅಂತೇಳಿ ಗೊತ್ತಿದೆ. ಸೊ ಏಳು ಗಂಟೆಗೆ ಮೆರವಣಿಗೆ ಪ್ರಾರಂಭ. ಅದು ನಮ್ಮ ಮಹಾರಾಣಿ ರಾಜಮಾತೆಯವರು ಬರ್ತಾರೆ, ಪ್ರಮೋದ ದೇವಿಯವರು. ಏಳು ಗಂಟೆಗೆ ನಮ್ಮ ನಾಡೋಜ ಚನ್ನಬಸಪ್ಪನವ್ರು, ಗುರು ಚನ್ನಬಸಪ್ಪನವ್ರನ್ನ ಮತ್ತು ಕಲಾವಿದರ ಜೊತೆಯಲ್ಲಿ ಮೆರವಣಿಗೆ ಉದ್ಘಾಟನೆ ಮಾಡಿ ವಿಶ್ವೇಶ್ವರಯ್ಯ ಸ್ಟ್ಯಾಚು ಹತ್ರ ಅಲ್ಲಿ ಪ್ರಾರಂಭ ಮಾಡ್ತೀವಿ.
ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ.